ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇನ್ನೇನು ನಾವು ಕೆಲವೇ ದಿನಗಳಲ್ಲಿ ಪಂಚಾಶತಮ ಹಬ್ಬದ ಆಚರಣೆಯ ಸಂಭ್ರಮದಲ್ಲಿ ಇದ್ದೇವೆ ನಾವು. ಅದಕ್ಕಾಗಿ ಪವಿತ್ರಾತ್ಮರ ಪ್ರೇರೇಪಣೆಯ ಮೂಲಕ ಏಳು ದಿನಗಳ ಒಂದು ಸಿದ್ಧತೆ, ಪ್ರಿಪ್ರೇಷನ್ ಫಾರ್ ಪೆಂಟಕೋಸ್ಟ್, ಅಂದರೆ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ನಮ್ಮನ್ನೇ ನಾವು ಸಿದ್ಧಪಡಿಸೋಣ. ಹೇಗೆ ಪ್ರಭು ಯೇಸು ಕ್ರಿಸ್ತರು ಶಿಷ್ಯರಿಗೆ ಹೇಳಿದರು, ಸ್ವರ್ಗದಿಂದ ಇಳಿದು ಬರುವ ಶಕ್ತಿ ನಾನು ಪಿತನಿಂದ ವಾಗ್ದಾನ ಮಾಡಿದ ಪವಿತ್ರಾತ್ಮರ ಶಕ್ತಿಯಿಂದ ಭೂಷಿತರಾಗುವ ತನಕ ಜೆರುಸಲೇಮನ್ನು ಬಿಟ್ಟು ಎಲ್ಲಿಯೂ ಹೋಗಬೇಡಿ, ಅದಕ್ಕಾಗಿ ಕಾದುಕೊಂಡಿರಿ ಎಂದು ನುಡಿದಾಗ ಪ್ರೇಷಿತರು, ಭಕ್ತ ವಿಶ್ವಾಸಿಗಳು, ಮಾತೆ ಮರಿಯಮ್ಮನವರು ಮತ್ತು ಅನೇಕ ಸಹೋದರಿಯರೊಡನೆ ಒಟ್ಟಾಗಿ ಸೇರಿ ಮೇಲ್ಛಾವಣೆ ಕೋಣಿಗೆಯಲ್ಲಿ ಪ್ರಾರ್ಥನೆಯಲ್ಲಿ ಏಕ ಮನಸ್ಸಿನಿಂದ ಪ್ರಾರ್ಥನೆಯಲ್ಲಿ ತಲ್ಲೀನರಾಗಿದ್ದರು ಎಂಬುದನ್ನು ನಾವು ನೋಡುತ್ತೇವೆ. ಆದ ಕಾರಣ ನಮ್ಮೊಳಗಿರುವ ಪವಿತ್ರಾತ್ಮರ ವರದಾನಗಳು ಉಜ್ಜೀವನಗೊಳ್ಳುವಂತೆ ಮತ್ತೆ ಅದು ಪ್ರಜ್ವಲಿಸುವಂತೆ ಮಾಡುವಂತೆ ನಾವು ಸಹ ಈ ಪಂಚಾಶತಮ ಹಬ್ಬಕ್ಕಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳೋಣ. ಈಗ ನೋಡಿ, ಒಂದು ಮದುವೆಯ ಕಾರ್ಯಕ್ರಮ, ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅಂದ್ರೆ ಅದಕ್ಕೇನ್ ಮಾಡ್ತೀವಿ, ಮೊದಲೇ ಎಲ್ಲ ಪ್ರಿಪೇರ್ ಆಗ್ತಾ ಇರ್ತೀವಿ. ಅದೇ ರೀತಿಯಲ್ಲಿ ಈ ಪಂಚಾಶತಮ ಹಬ್ಬಕ್ಕಾಗಿ ಯಾಕೆ ನಾವು ಸಿದ್ಧರಾಗಬೇಕು? ಈಗ ನೋಡಿ, ಈಗಾಗಲೇ ನಮ್ಮೊಳಗೆ ಪವಿತ್ರಾತ್ಮರಿದ್ದಾರಲ್ಲ, ಓ ಆ ದಿನ ಪ್ರಾರ್ಥನೆ ಮಾಡಿದಾಗ ಪವಿತ್ರಾತ್ಮರು ಹೆಚ್ಚಾಗಿ ಬರುತ್ತಾರಾ? ನಮ್ಮೊಳಗೆ ಈಗಾಗಲೇ ಇದ್ದಾರಲ್ಲ, ನಮ್ಮೊಳಗೆ ಈಗಾಗಲೇ ಪವಿತ್ರಾತ್ಮರು ಇದ್ದಾರೆ ನಿಜ. ಆದರೆ ಕೆಲವೊಂದು ವಿಶೇಷ ದಿನಗಳಲ್ಲಿ ದೇವರ ವಿಶೇಷ ಕೃಪೆಯನ್ನ ನಾವು ಪಡೆದುಕೊಳ್ಳುವವರಾಗಿದ್ದೇವೆ. ಸೊ ಸಭೆ, ಧರ್ಮಸಭೆ ಒಟ್ಟಾಗಿ ಸೇರಿ ಆ ದಿನ ಪವಿತ್ರಾತ್ಮರ ಅಭಿಷೇಕ ಮತ್ತೊಂದಾವರ್ತಿ ಮುಂಗಾರು ಹಿಂಗಾರು ಮಳೆಯಂತೆ, ಬೆಂಕಿಯ ಕೆನ್ನಾಲಿಗೆಯಂತೆ ನಮ್ಮ ಮೇಲೆ ಸುರಿಸಲ್ಪಡಲಿ ಎಂದು ಯಾಜಕರು, ಗುರುಗಳು, ಕನ್ಯಾಸ್ತ್ರೀಯರು, ಭಕ್ತ ವಿಶ್ವಾಸಿಗಳು ಒಟ್ಟಾಗಿ ಸೇರಿ ಏಕ ಮನಸ್ಸಿನಿಂದ ಪ್ರಾರ್ಥಿಸುವಾಗ ಸ್ವರ್ಗದ ದ್ವಾರಗಳು ತೆರೆಯಲ್ಪಡುತ್ತದೆ. ಮತ್ತೊಂದಾವರ್ತಿ ಪವಿತ್ರಾತ್ಮರ ವರದಾನಗಳು, ಅಭಿಷೇಕ ನಮ್ಮಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡುತ್ತದೆ. ಆದ ಕಾರಣ ಈ ಏಳು ದಿನಗಳು ನೀವು ಸ್ವಲ್ಪ ಸಮಯವನ್ನ ಪ್ರತ್ಯೇಕಿಸಿ ಈ ಜೀವಸ್ವರದಲ್ಲಿ ನೀವು ಬೆಳಗ್ಗೆ ನೋಡಬಹುದು, ಮಧ್ಯಾಹ್ನ ನೋಡಬಹುದು, ರಾತ್ರಿ ಇನ್ನೊಂದು ಬಾರಿ ನೀವು ನೋಡಿ ಅದರಲ್ಲಿ ಬರುವ ಒಂದೊಂದು ವಾಕ್ಯಗಳನ್ನ ಧ್ಯಾನಿಸಿ ನಮ್ಮನ್ನೇ ನಾವು ಸಿದ್ಧಪಡಿಸೋಣ, ಶುದ್ಧೀಕರಿಸೋಣ, ಬಿಡುಗಡೆಯನ್ನ ಹೊಂದಿಕೊಳ್ಳೋಣ. ಪವಿತ್ರಾತ್ಮರು ಸಂಪೂರ್ಣವಾಗಿ ನಮ್ಮಲ್ಲಿ ಪ್ರವರ್ಧಿಸಲು, ಕಾರ್ಯ ಮಾಡಲು ನಮ್ಮ ದೇಹಾತ್ಮ ಮನಸ್ಸನ್ನ ಸಿದ್ಧಪಡಿಸೋಣ. ಓಕೆನಾ? ಈ ಏಳು ದಿನ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಸಿದ್ಧತೆಯ ಪ್ರಾರ್ಥನೆಗಳಿರುತ್ತದೆ. ಈ ವಿಡಿಯೋವನ್ನ, ಲಿಂಕನ್ನ ನಿಮ್ಮ ಸ್ನೇಹಿತರಿಗೆ, ಮಿತ್ರರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ಎಲ್ಲರೂ ಏಕ ಮನಸ್ಸಿನಿಂದ ಒಟ್ಟಾಗಿ ಸೇರಿ ಪ್ರಾರ್ಥಿಸೋಣ. ಇಲ್ಲಿ ಬೋಧನೆ ಮಾಡುತ್ತಿರುವುದು ನಾನಾದರೂ ನನ್ನೊಡನೆ ಸೇರಿ ನೀವೆಲ್ಲರೂ ಈ ವಾಕ್ಯವನ್ನು ಕೇಳಿಸಿಕೊಳ್ಳುವಾಗ ಸುಮಾರು ಸಾವಿರ ಜನ ಏಕ ಮನಸ್ಸಿನಿಂದ ನಾವು ಪ್ರಾರ್ಥಿಸಿ, ಏಕ ಮನಸ್ಸಿನಿಂದ ನಾವು ಸಿದ್ಧದ ಸಿದ್ಧರಾಗುವಾಗ ಆ ಅಭಿಷೇಕ ನಮ್ಮಲ್ಲಿ ನವೀಕರಿಸಲ್ಪಡುತ್ತದೆ. ರೋಗ ಸೌಖ್ಯ, ಬಿಡುಗಡೆ, ಅದ್ಭುತ ಕಾರ್ಯಗಳು, ಸೂಚನೆ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಜರುಗುತ್ತದೆ. ಅದಕ್ಕೆ ನಾವು ನೈಜ ಸಾಕ್ಷಿಗಳಾಗಿ ಮಾರ್ಪಾಡಾಗುತ್ತೇವೆ. ಓಕೆ, ತಪ್ಪದೇ ಏಳು ದಿನ ಸತತವಾಗಿ ಇದನ್ನ ಮುಂದುವರಿಸಲು ಬೇಕಾದ ಕೃಪೆಗಾಗಿ ಸಹ ನೀವು ಪ್ರಾರ್ಥಿಸಿರಿ. ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚಿ ಪವಿತ್ರಾತ್ಮರ ಒಂದು ಹಾಡನ್ನು ಹಾಡುತ್ತಾ ಈ ಒಂದು ಆ, ಸಿದ್ಧತೆಯ ಪ್ರಾರ್ಥನೆಯಲ್ಲಿ ನಾವು ಭಾಗವಹಿಸೋಣ. Hallelujah, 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 hallelujah. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯವಲ್ಲೋ ನಿನ್ನ ಆತ್ಮಾದಿ ತುಂಬಿಸಯ್ಯ, ಬೆಂಕಿಯಾಗಿ ಇಳಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ. Hallelujah, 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 hallelujah. ಶರ ಬರ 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 ಹರಿ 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 ಹರಿ. Hallelujah, hallelujah, hallelujah. ಪವಿತ್ರಾತ್ಮರ ಅಭಿಷೇಕಕ್ಕೆ ಸಿದ್ಧತೆಯ ದಿನಗಳಲ್ಲಿರುವ ನಾವು ಮೊಟ್ಟ ಮೊದಲನೆಯ ದಿನ ವಿಶೇಷವಾಗಿ ಎಲ್ಲ ಒಂದು ಆ, ಏನದು ಬಂಧನ ಬಿಡುಗಡೆ. ಆ, ಬಂಧನ ಬಿಡುಗಡೆ ಅಂದರೆ ವಿಶೇಷವಾಗಿ ಈ ದಿನ ನಾವು ಮಾಡುವಂಥದ್ದು ಮನಸ್ಸಿನ ಕೋಟೆ, ಮನಸ್ಸಿನೊಳಗೆ ಕಟ್ಟಲ್ಪಟ್ಟಿರುವ ಎಲ್ಲ ನೆಗೆಟಿವ್ ಥಾಟ್ಸು, ನೆಗೆಟಿವ್ ಆಲೋಚನೆಗಳು, ಪ್ರಾಪಂಚಿಕವಾದ ಜ್ಞಾನ, ಮಾನಸಿಕವಾದ ವಿಷಯಗಳು, ನಮ್ಮ ಮನಸ್ಸಿನಲ್ಲಿ ಬಿತ್ತನೆ ಮಾಡಿರುವ, ಸೈತಾನನು ಬಿತ್ತನೆ ಮಾಡುವ ಕಳೆಗಳ ರೀತಿಯಲ್ಲಿರುವ ಎಲ್ಲ ನೆಗೆಟಿವ್, ದೇವರ ರಾಜ್ಯಕ್ಕೆ, ದೇವರ ಆತ್ಮನಿಗೆ ವಿರೋಧವಾಗಿ ನಮ್ಮಲ್ಲಿ ಕಾರ್ಯ ಮಾಡುತ್ತಿರುವ ಮಾನಸಿಕ ಪ್ರಾಪಂಚಿಕವಾದ ಜ್ಞಾನ ಬಿಡುಗಡೆಯಾಗಬೇಕು. ದೇವರಾತ್ಮ ನಮ್ಮನ್ನ ಸಂಪೂರ್ಣವಾಗಿ ವಶಪಡಿಸಿಕೊಳ್ಳಬೇಕು. ಅದಕ್ಕಾಗಿ ನೋಡಿ ಯೆಹೋಶುವನ ಗ್ರಂಥ, ಅದಕ್ಕೆ ಆಧಾರವಾಗಿ ಪವಿತ್ರಾತ್ಮರು ಕೊಟ್ಟಂತ ವಚನ ಯೆಹೋಶುವನ ಗ್ರಂಥ ಆರನೇ ಅಧ್ಯಾಯ ವಚನ ಇಪ್ಪತ್ತು ಇಪ್ಪತ್ತ ಒಂದು. ಕೂಡಲೇ ಜನರು ಆರ್ಭಟಿಸಿದರು, ಕೊಂಬುಗಳು ಮೊಳಗಿದವು. ಕೊಂಬಿನ ಧ್ವನಿ ಕೇಳಿ ಜನರು ಇನ್ನೂ ಗಟ್ಟಿಯಾಗಿ ಆರ್ಭಟಿಸಿದರು. ನಗರದ ಗೋಡೆ ತಾನಾಗಿ ಬಿದ್ದು ಹೋಯಿತು. ಪ್ರತಿಯೊಬ್ಬನು ನೆಟ್ಟಗೆ ನಗರಕ್ಕೆ ನುಗ್ಗಿದನು. Praise the Lord, hallelujah. Jericho ಗೋಡೆ, ಹಾಲು ಜೇನು ಹರಿಯುವ ಕಾನಾನ್ ನಾಡು, ದೇವರು ಇಸ್ರಾಯೇಲ್ ಜನರಿಗೆ ವಾಗ್ದತ್ತ ಮಾಡಿದ ವಾಗ್ದಾನ, ವಾಗ್ದಾನ ಇದು ಬಹಳ ಮುಖ್ಯ. ವಾಗ್ದತ್ತ ಮಾಡಿದ ನಾಡು, ವಾಗ್ದಾನ ಮಾಡಿದ ನಾಡು. ಇವತ್ತು ದೇವರು ನಮಗೆ ವಾಗ್ದತ್ತ ಮಾಡಿದ ಪರಿಶುದ್ಧಾತ್ಮರು, ವಾಗ್ದಾನ ಮಾಡಿದ ಪವಿತ್ರಾತ್ಮರು, ವಾಗ್ದಾನ ಮಾಡಿದ ದೇವರ ಸಾಮ್ರಾಜ್ಯ. ದೇವರ ಸಾಮ್ರಾಜ್ಯ ಕುಡಿಯುವುದು ತಿನ್ನುವುದರಲ್ಲಿ ಅಲ್ಲ, ಬದಲಿಗೆ ಪವಿತ್ರಾತ್ಮನಿಂದ ಬರುವ ಶಾಂತಿ, ಸಮಾಧಾನ, ಪ್ರೀತಿ, ಆನಂದ ಇವುಗಳಲ್ಲಿ ಅಡಗಿದೆ. ಹೌದಲ್ವಾ? ಹೇಗೆ ಹಾಲು ಜೇನು ಹರಿಯುವ ದೇವರ ವಾಗ್ದತ್ತ ನಾಡನ್ನ ವಶಪಡಿಸಿಕೊಳ್ಳಲು ಇಸ್ರಾಯೇಲರು ತಮ್ಮ ಪ್ರಯಾಣವನ್ನ ಮುಂದುವರಿಸಿದಾಗ ಅವರಿಗೆ ಎದುರಾಗಿ ತಡೆಯಾಗಿ ಜೆರಿಕೋ ಗೋಡೆ ಕಟ್ಟಲ್ಪಟ್ಟಿತ್ತು. ಆ ಕೋಟೆ, ಆ ಗೋಡೆ ಎಷ್ಟು ಬಲವಾಗಿತ್ತು. ಆ ಅರಸ, ಜೆರಿಕೋ ನಗರದ ಅರಸ, ಅವರು ಒಳಗಡೆ ಹೋಗಲು ಅನುಮತಿ ಕೊಡದೆ ಬಾಗಿಲನ್ನು ಭದ್ರಪಡಿಸಿದ್ದ. ಹೌದಲ್ವಾ? ಇವತ್ತು ಆ ಜೆರಿಕೋ ಕೋಟೆಯ ರೂಪದಲ್ಲಿ ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ಕೋಟೆ ಕೊತ್ತಲುಗಳು ದೇವರ ಜ್ಞಾನಕ್ಕೆ, ಪವಿತ್ರಾತ್ಮನಿಗೆ, ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಕಟ್ಟಿ ಹಾಕಲ್ಪಟ್ಟಿರುವ, ಬಿತ್ತನೆ ಮಾಡಿರುವ ಕೋಟೆಗಳು ಕೆಡವಿ ಹಾಕಲ್ಪಡಬೇಕು. ಏನದು? ಮನುಷ್ಯನ ಜ್ಞಾನದಲ್ಲಿ ಪವಿತ್ರಾತ್ಮ ಅದೆಲ್ಲ ಏನಿಲ್ಲ. ಪವಿತ್ರಾತ್ಮ ಏನದು? ಭಾಷಾವರ, ಅದು ಹುಚ್ಚು ತರ ಶಲ ಬಲ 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 ರಬ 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 ಅಂತ ಮಾತಾಡ್ತಾರೆ. ಹೀಗೆ ಪವಿತ್ರಾತ್ಮರ ವರದಾನಗಳನ್ನ ನಿರಾಕರಿಸುವುದು ಮನುಷ್ಯ ಮಾನುಷಿಕವಾಗಿ ಭೌತಿಕ ಮನುಷ್ಯನಿಗೆ ಪವಿತ್ರಾತ್ಮರ ವರಗಳು ಹುಚ್ಚುತನವಾಗಿ ಕಂಡು ಬರುತ್ತದೆ. ಒಂದು ಕೊರಿಂಥ ಎರಡನೇ ಅಧ್ಯಾಯ ವಾಕ್ಯ ಹದಿಮೂರು ಹದಿನಾಲ್ಕರಲ್ಲಿ ನಾವು ನೋಡುತ್ತೇವೆ. ಆ ವಾಕ್ಯ ಓದೋಣ, ಸ್ವಲ್ಪ ಸಮಯ ಆದರೂ ಸರಿ. ಕಾರಣ ಏನಂದ್ರೆ ಪವಿತ್ರಾತ್ಮರು ನನಗೆ ಪ್ರೇರೇಪಣೆ ಮಾಡಿದ್ದು, ಅವರ ಒಂದು ಮನಸ್ಸಿನಲ್ಲಿ ಕಟ್ಟಿಹಾಕಿರುವ ಕೋಟೆಗಳು ಬಿಡುಗಡೆಯಾಗಬೇಕು, ಒಡೆದು ನುಚ್ಚು ನೂರಾಗಬೇಕು. ಅದಕ್ಕಾಗಿ ನಮ್ಮನ್ನೇ ನಾವು ತಯಾರು ಮಾಡಬೇಕು ಎಂಬುದಾಗಿ. ನನಗೆ ಪವಿತ್ರಾತ್ಮರು ಸಿಗ್ತಾರಾ? ನಾನು ಎಷ್ಟೋ ಪ್ರಾರ್ಥನೆ ಮಾಡಿದೆ, ನನಗೆ ಸಿಗ್ಲಿಲ್ವಲ್ಲ, ನನ್ನಲ್ಲಿ ಏನೋ ಅದು ಕಾರ್ಯ ಆಗಲಿಲ್ಲವಲ್ಲ, ಹೀಗೆ ನಿರಾಸೆ ಇರ್ಬೋದು ಪವಿತ್ರಾತ್ಮರ ವರಗಳ ಬಗ್ಗೆ, ಪವಿತ್ರಾತ್ಮರ ಅಭಿಷೇಕದ ಬಗ್ಗೆ. Praise the Lord. ಒಂದು ಕೊರಿಂಥ ಎರಡನೇ ಅಧ್ಯಾಯ ವಚನ ಹದಿನಾಲ್ಕು. ಭೌತಿಕ ಮನುಷ್ಯನು ದೇವರ ಆತ್ಮದ ವರಗಳನ್ನ ನಿರಾಕರಿಸುತ್ತಾನೆ, ಅವು ಅವನಿಗೆ ಹುಚ್ಚುತನವಾಗಿ ತೋರುತ್ತದೆ, ಅವುಗಳನ್ನು ಗ್ರಹಿಸಲು ಅವನಿಂದ ಆಗದು. ನೋಡಿ, ಈ ಭೌತಿಕ ಮನುಷ್ಯ ಭೂಲೋಕದ ಜ್ಞಾನ ಅಥವಾ ಮಾನುಷಿಕವಾದ ಜ್ಞಾನ, ಪ್ರಾಪಂಚಿಕ ಜ್ಞಾನದಿಂದ ಯಾವ ಮನುಷ್ಯ ತುಂಬಿಸಲ್ಪಟ್ಟಿರ್ತಾನೋ ಅವನಿಗೆ ದೇವರ ಆತ್ಮದ ವರಗಳನ್ನ ನಿರಾಕರಿಸುತ್ತಾನೆ, ರಿಜೆಕ್ಟ್ ಮಾಡ್ತಾನೆ. ಅವುಗಳನ್ನ ಗ್ರಹಿಸಿಕೊಳ್ಳಲು, ಅರ್ಥೈಸಿಕೊಳ್ಳಲು ಸಹ ಅವನಿಂದ ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅದು ಅವನಿಗೆ ಹುಚ್ಚುತನವಾಗಿ ತೋರುತ್ತದೆ. ಇವತ್ತು ನೋಡಿ, ಭಾಷಾವರದಲ್ಲಿ ಪ್ರಾರ್ಥನೆ ಮಾಡ್ತೇವೆ ನಾವು. ಪ್ರಾರ್ಥನೆ ಮಾಡಿದಾಗ ರೋಗ ಸೌಖ್ಯ ಆಯಿತು, ಪ್ರಾರ್ಥನೆ ಮಾಡಿದಾಗ ಬಿಡುಗಡೆ ಆಯಿತು, ನನಗೆ ಪ್ರಾರ್ಥನೆ ಮೂಲಕ ಒಳ್ಳೆ ಕೆಲಸ ಸಿಕ್ತು, ಹೀಗೆಲ್ಲ ಹೇಳುವಾಗ ಆ ಭೌತಿಕ ಮನುಷ್ಯನಿಗೆ ಹುಚ್ಚುತನವಾಗಿ ಅನೇಕರು ಗೇಲಿ ಮಾಡ್ತಾರೆ. ಹೌದಲ್ವಾ? ನನ್ನನ್ನು ಸಹ ಅನೇಕರು ಆ ನಮ್ಮ ಕುಟುಂಬಗಳಲ್ಲಿ, ಸ್ನೇಹಿತರಲ್ಲಿ ಆ ಗೇಲಿ ಮಾಡ್ತಾ ಇದ್ರು. ಏನಾಯ್ತು ನಿನಗೆ, ಏನಾದ್ರೂ ಹುಚ್ಚು ಹಿಡ್ದಿದ್ಯಾ, ಹೀಗೆ ನೀನು ದೇವರು ದೇವರು ಅಂತ ಹೋಗಿ ನಿನ್ನನ್ನೇ ಪ್ರತ್ಯೇಕ ಮಾಡಿಕೊಳ್ಳುತ್ತೀಯ ಅನ್ನುವ ರೀತಿಯಲ್ಲಿ. ಹೌದು ಪ್ರಿಯ ಸಹೋದರ ಸಹೋದರಿ, ಇವತ್ತು ನಾವು ಭೌತಿಕ ಮನುಷ್ಯರೋ ಆಧ್ಯಾತ್ಮಿಕ ಮನುಷ್ಯರೋ ಈ ವ್ಯತ್ಯಾಸವನ್ನ ನಾವು ಕಂಡು ಹಿಡಿ ಕಂಡು ಹಿಡಿದುಕೊಳ್ಳಬೇಕು. ಒಂದೊಮ್ಮೆ ನಾವಿನ್ನು ಭೌತಿಕ ಮನುಷ್ಯನಾಗಿ ಭೂಲೋಕಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ತುಂಬಿದ ವ್ಯಕ್ತಿಯಾಗಿದ್ದರೆ, ಈ ದಿನ, ಈ ಒಂದು ಸಿದ್ಧತೆಯ ದಿನದಲ್ಲಿ ನಮ್ಮ ಮನಸ್ಸನ್ನ, ನಮ್ಮ ಆಲೋಚನೆಗಳನ್ನ, ನಮ್ಮ ಒಳ ಮನುಷ್ಯನನ್ನ ಯೇಸುವಿಗೆ ಸಮರ್ಪಿಸೋಣ. ನಮ್ಮ ಹೃನ್ಮನಗಳನ್ನ ಪರಿಶೋಧನೆ ಮಾಡುವ ದೇವರು ನಮ್ಮ ಮನಸ್ಸಿನಲ್ಲಿ ಬಿತ್ತನೆಯಾಗಿರುವ ಎಲ್ಲ ಕಳೆಗಳ ರೂಪದಲ್ಲಿರುವಗಳನ್ನ ಬೇರು ಸಹಿತ ಕಿತ್ತು ಹಾಕಲಿ. ಆ ಜೆರಿಕೋ ಕೋಟೆ ಕೆಡವಿ ಹಾಕಲ್ಪಟ್ಟ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವು ಕಟ್ಟಿಕೊಂಡಿರುವ ಈ ಗೋಡೆ ಪವಿತ್ರಾತ್ಮರ ಶಕ್ತಿಯಲ್ಲಿ ಕೆಡವಿ ಹಾಕಲ್ಪಡಲಿ. ಆಮೇನ್ ಎಂದು ಹೇಳೋಣ. ಯೇಸುವೇ, ನನ್ನನ್ನು ಆಧ್ಯಾತ್ಮಿಕ ಮನುಷ್ಯನನ್ನಾಗಿ ಮಾರ್ಪಡಿಸಿರಿ, ಆಮೇನ್ ಎಂದು ನಾವು ಹೇಳುವಾಗ ಭೌತಿಕ ಮನುಷ್ಯ ನಾಶವಾಗುತ್ತಾನೆ, ಆತ್ಮಿಕ ಮನುಷ್ಯ ನಮ್ಮಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತಾನೆ. Praise the Lord, hallelujah. Okay, ಏಕೆಂದರೆ ಆಧ್ಯಾತ್ಮಿಕ ವಿವೇಚನೆಯಿಂದ ಮಾತ್ರ ಅವುಗಳನ್ನು ಅರಿತುಕೊಳ್ಳಲು ಸಾಧ್ಯ. ಪವಿತ್ರಾತ್ಮರು ಪವಿತ್ರಾತ್ಮರ ವರಗಳನ್ನ ಆಧ್ಯಾತ್ಮಿಕ ವಿವೇಚನೆ, ಆತ್ಮರ ಕೃಪೆಯಿಂದ, ಆತ್ಮರ ವಿವೇಚನೆಯಿಂದ ಮಾತ್ರ ನಾವು ಅರಿತುಕೊಳ್ಳಲು ಸಾಧ್ಯ. ದೇವರ ಆತ್ಮವನ್ನು ಹೊಂದಿದವನು ಎಲ್ಲವನ್ನೂ ವಿಚಾರಣೆ ಮಾಡಿ ತಿಳಿದುಕೊಳ್ಳುತ್ತಾನೆ, ಅವನನ್ನು ಯಾರು ವಿಚಾರಣೆಗೆ ಗುರಿಪಡಿಸಲಾರರು. ಹೌದಾಕ? ಹಾಗಾದ್ರೆ ನಮ್ಮಲ್ಲಿ ಎಂಥ ಕೋಟೆ ಇದೆ? ನಿಜವಾಗ್ಲೂ ನಮ್ಮ ಮನಸ್ಸಿನಲ್ಲಿ ನಾವು ಒಂದು ಕೋಟೆಯನ್ನ ಕಟ್ಟಿಟ್ಟುಕೊಂಡಿದ್ದೇವಾ ಅನ್ನುವುದಾದರೆ ಹೌದು ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಜ್ಞಾನಕ್ಕೆ ತದ್ವಿರುದ್ಧವಾಗಿ, ದೇವರ ಜ್ಞಾನ ಸತ್ಯ ಸತ್ಯ ಸತ್ಯ. ಭೂಮಿ ಆಕಾಶ ಅಳಿದು ಹೋಗಬಹುದು, ನನ್ನ ವಾಕ್ಯ ಎಂದಿಗೂ ಅಳಿಯಲಾರದು. ಇದು ದೈವಿಕ ಜ್ಞಾನ. ಈ ಜ್ಞಾನ ಇಹಲೋಕಕ್ಕೂ ಪರಲೋಕಕ್ಕೂ ನಮಗೆ ಆಶೀರ್ವಾದವನ್ನು, ನಿತ್ಯ ಜೀವವನ್ನು ತಂದುಕೊಡುವಂಥದ್ದು. ಈ ಜ್ಞಾನಕ್ಕೆ ವಿರುದ್ಧವಾಗಿ ಉದಾಹರಣೆಗೆ ಹೇಳ್ತೀನಿ ರೀ, ಆ ವೈಜ್ಞಾನಿಕ ಜ್ಞಾನ. ನಾವೆಲ್ಲ ಸೈನ್ಸ್ ಸ್ಟಡಿ ಮಾಡಿದೀವಲ್ವ ಸ್ಕೂಲಲ್ಲಿ. ವಿಜ್ಞಾನದಲ್ಲಿ ಮನುಷ್ಯನ ಸೃಷ್ಟಿ ಬಗ್ಗೆ ಏನ್ ಹೇಳ್ತಾರೆ? ಮಂಗನಿಂದ ಮಾನವ, ಒಂದು ಅಣು, ಅಮೀಬಾ, ಕರೆಕ್ಟಾ? ಮರ್ತೋಗ್ತಾ ಇದೆ ಹಳೆಯದು ಸೈನ್ಸ್. ಅಮೀಬಾ ಒಂದು ಸಣ್ಣ ಅಣು, ಆ ಅಣುವಿನ ಮೂಲಕ ರೂಪುಗೊಂಡಿರುವ ಜೀವರಾಶಿಗಳು. ಮಂಗ, ಮಂಗನಿಂದ ಮಾನವ ಅಂತ ಹೇಳುತ್ತೆ, ಹೌದಲ್ವಾ? ಇದು ವಿಜ್ಞಾನ ಹೇಳೋದು, ಮನುಷ್ಯ ಕಂಡುಹಿಡಿದಿರೋದು. ಆದರೆ ದೇವರ ಜ್ಞಾನ ಹೇಳುತ್ತೆ, ದೇವರು ತನ್ನ ಸ್ವಂತ ಕೈಗಳಿಂದ, ತನ್ನ ಸ್ವಂತ ರೂಪದಲ್ಲಿ, ತನ್ನ ಹೋಲಿಕೆಗೆ ಅನುಸಾರವಾಗಿ ಮಣ್ಣಿನಿಂದ ಮನುಷ್ಯನನ್ನ ಸೃಷ್ಟಿ ಮಾಡಿ, ತನ್ನ ರೂಪವನ್ನೇ ಅವನಿಗೆ ಕೊಟ್ಟು, ತನ್ನ ಜೀವಶ್ವಾಸವನ್ನು ಅವನಲ್ಲಿ ಊದಿ, ತನ್ನ ಸ್ವಭಾವವನ್ನು ಅವನಲ್ಲಿ ಇರಿಸಿ ಮನುಷ್ಯನನ್ನಾಗಿ ಸೃಷ್ಟಿ ಮಾಡಿದರು ಎಂದು ಹೇಳುತ್ತೆ. ಸೊ ಪ್ರಪಂಚದ ಜ್ಞಾನ ದೇವರ ಜ್ಞಾನಕ್ಕೆ ತದ್ವಿರುದ್ಧವಾಗಿರುತ್ತದೆ. ಈ ವಾಕ್ಯ ಓದೋಣ, ನಿಮ್ಗೆ ಅರ್ಥ ಆಗುತ್ತೆ.
ಆ ಈ ವಾಕ್ಯಗಳ ಬಗ್ಗೆ, ಈ ಪ್ರಬೋಧನೆಯ ಬಗ್ಗೆ ನಿಮಗಿನ್ನೂ ಹೆಚ್ಚು ತಿಳ್ಕೋಬೇಕು, ಅಕ್ಕ ನನಗಿನ್ನೂ ಸ್ವಲ್ಪ ಡೌಟ್ ಇದೆ ಅನ್ನೋದಾದರೆ ಖಂಡಿತವಾಗಿ ನೀವು ಆರ್ ಆರ್ ಸಿ ಧ್ಯಾನ ಕೇಂದ್ರಕ್ಕೆ ಬನ್ನಿ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಾಲ್ಕು ದಿನ ಮಧ್ಯಸ್ಥಿಕೆ ಪ್ರಾರ್ಥನೆ ಇರುತ್ತದೆ. ಅಂಥ ಸಮಯದಲ್ಲಿ ನಿಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಬೇಕಾದ ಒಂದು ಮಾರ್ಗದರ್ಶನವನ್ನು ತೋರಲು ನಾನು ಸಿದ್ಧಳಾಗಿದ್ದೇನೆ. ಯಾಕಂದರೆ ಅನೇಕರು ಫೋನ್ ಮಾಡ್ತಾರೆ, ಅಕ್ಕ ನೀವು ಹೇಳಿದ್ರಿ ಕನಸುಗಳ ಬಗ್ಗೆ, ನನಗೆ ಈ ಥರ ಕನಸು ಬೀಳ್ತಾ ಇದ್ದರೆ ಇದರ ಅರ್ಥ ಏನು, ಇದನ್ನು ನನಗೆ ತಿಳಿಸಿಕೊಡಿ ಅಂತ. ಬಹಳ ಖುಷಿ ಆಗುತ್ತದೆ. ಯಾಕಂದರೆ jeevaswara ವಾಕ್ಯವನ್ನು ಕೇಳಿ ಆ ವಾಕ್ಯದ ಮೂಲಕ ಅವರು ಇನ್ನೂ ಹೆಚ್ಚು ಬೆಳೆಯಲು ಆಸಕ್ತರಾಗಿರುವುದನ್ನು ನೋಡುವಾಗ ಖಂಡಿತ ಅವರಿಗೆ ಬೇಕಾದಂಥ ಆಧ್ಯಾತ್ಮಿಕವಾದ ಸಲಹೆ ಮಾರ್ಗದರ್ಶನಗಳನ್ನು ನೀಡಲು ನಾನು ಸದಾ ಸಿದ್ಧ. ಅನೇಕರು ಫೋನ್ ಮಾಡ್ತೀರಾ, ಇನ್ನು ಕೆಲವರು ಆರ್ ಆರ್ ಸಿಗೆ ಬಂದಿದ್ದೀರಾ. ಇನ್ನು ನಿಮಗೆ ಹೆಚ್ಚಿನ ಅಂಶಗಳನ್ನು ತಿಳಿದುಕೊಳ್ಳಲು ಬೇಕಾದರೆ ಕೆಳಗಡೆ ವಾಟ್ಸಪ್ ನಂಬರ್ ಇದೆ, nine eight four five nine seven double two double seven. ವಾಟ್ಸಪ್ಪಲ್ಲಿ message ಮಾಡಿ, ಪರ್ಸ್ನಲ್ ಆಗಿ ಬಂದು ಭೇಟಿ ಮಾಡಿದ್ರು ಸಹ ನೀವು ಬರ್ಬೋದು. ನಮ್ಮ ಆರ್ ಆರ್ ಸಿ ಧ್ಯಾನ ಕೇಂದ್ರದ ಅಡ್ರೆಸ್ಸು ಲಿಂಕಲ್ಲಿ ಮೆನ್ಷನ್ ಮಾಡಿದ್ದೇವೆ. Praise the Lord, hallelujah. ಎರಡು ಕೊರಿಂಥ ಹತ್ತನೇ ಅಧ್ಯಾಯ ವಚನ ಮೂರು ಅಥವಾ ಐದನೇ ವಾಕ್ಯ ಹೇಳುತ್ತೆ, ಚೆನ್ನಾಗಿ ಹೇಳುತ್ತೆ, ದೈವ ಜ್ಞಾನಕ್ಕೆ ವಿರುದ್ಧ. ಇಲ್ಲಿ ಯಾವ ಕೋಟೆ ನಾವು ಒಡೆದಾಕಬೇಕು? ಜೆರಿಕೋ ಕೋಟೆ ಅಂದು ಇಸ್ರಾಯೇಲರು ವಾಗ್ದತ್ತ ನಾಡನ್ನ ತಲುಪುವುದಕ್ಕಾಗಿ ಜೆರಿಕೋ ಕೋಟೆ ತಡೆ ಬಂದ ಕಾರಣ ಆ ಜೆರಿಕೋ ಕೋಟೆಯನ್ನ ಧ್ವಂಸ ಮಾಡಿದ್ದು ವಿಶ್ವಾಸದಿಂದಲೂ ಸ್ತುತಿ ಸ್ತೋತ್ರದ ಆಯುಧವನ್ನ ಹಿಡಿದು, ಹೌದಲ್ವಾ? ವಿಶ್ವಾಸ, ದೇವರು ಈ ಕೋಟೆಯನ್ನ ಕೆಡವಿ ಹಾಕಿ ನಮ್ಮನ್ನ ವಾಗ್ದತ್ತ ನಾಡಿಗೆ ಸೇರಿಸುತ್ತಾರೆ ಎಂಬುದು. ದೇವರು ಹೇಳಿದ ಮಾತಿಗೆ ವಿಧೇಯರಾದರು. ನೀವು ಸ್ತುತಿಸಿ, ಆರ್ಭಟಿಸಿರಿ, ಕೊಂಬನ್ನೂದಿ ಏಳು ದಿನಗಳು ಆ ಕೋಟೆಯನ್ನ ಸುತ್ತುವರಿಯಿರಿ. ಏಳನೆಯ ದಿನ ಜೋರಾಗಿ ನೀವು ಆರ್ಭಟಿಸುವಾಗ ಆ ಕೋಟೆ ತಾನಾಗಿ ಬಿದ್ದು ಹೋಗುತ್ತದೆ. ಸೊ ಏಳು ದಿನಗಳು ನಾವು ಮಾಡಬೇಕಾದ ಕೆಲಸ ವಿಶ್ವಾಸ. ಏನು? ವಾಗ್ದತ್ತವಾದ ಪವಿತ್ರಾತ್ಮರಿಂದ ನಾನು ಅಭಿಷೇಕಿಸಲ್ಪಡುತ್ತೇನೆ ಎಂಬುದಾಗಿ. ಅದಕ್ಕಾಗಿ ನಾವೇನ್ ಮಾಡಬೇಕು? ಪ್ರಾರ್ಥನೆ, ಶುದ್ಧೀಕರಣ, ಸಿದ್ಧತೆಯ ಕಾರ್ಯಕ್ರಮಗಳು, ಸ್ತುತಿ, ನಮ್ಮನ್ನೇ ನಾವು ಪ್ರತ್ಯೇಕಿಸಿಕೊಳ್ಳುವುದು. ಈ ಏಳು ದಿನಗಳು ಸಾಧ್ಯವಾದರೆ ಒಂದು ಗಂಟೆ ಕಾಲವಾದರೂ ನೀವು ಸಮಯವನ್ನು ಪ್ರತ್ಯೇಕ ಮಾಡಿ ದೇವರೊಟ್ಟಿಗೆ ದೇವರ ಪ್ರಸನ್ನತೆಯಲ್ಲಿದ್ದು ಪ್ರಾರ್ಥನೆಯಲ್ಲಿ ತಲ್ಲೀನರಾಗಿರಿ. ಏಳನೇ ಎಂಟನೆಯ ದಿನ ನೀವು ಹೇಳ್ತೀರಾ, ಆ ಪಂಚಶತಮ ಹಬ್ಬದ ದಿನ ಆ ಜಾಗರಣೆ ಪ್ರಾರ್ಥನೆಯ ಮೂಲಕ ನೀವು ಪಡೆದುಕೊಂಡ ಅಭಿಷೇಕ ಎಂಥದ್ದು ಎಂದು ನಿಮ್ಮಲ್ಲಿ ಆ ಶಕ್ತಿ ಪ್ರಕಟವಾಗುತ್ತದೆ. ಕಾರಣ, ಬೆಟ್ಟದ ಮೇಲಿರುವ ಪಟ್ಟಣವನ್ನ ಯಾರಿಂದಲೂ ಮುಚ್ಚಿಡಲು ಸಾಧ್ಯವಿಲ್ಲ ಅಲ್ವಾ? ಬೆಟ್ಟದ ಮೇಲಿಟ್ಟಿರುವ ದೀಪ ಊರಿಗೆಲ್ಲ ಬೆಳಕಾಗಿ ಅದು ಮಾರ್ಪಾಡಾಗುತ್ತದೆ. ಅದನ್ನ ಮಾಡುವ ದೇವರು ನಂಬಿಗಸ್ತರಾಗಿದ್ದಾರೆ. ಎರಡು ಕೊರಿಂಥ ಹತ್ತನೇ ಅಧ್ಯಾಯ ವಚನ ಐದು ಓದ್ತೀನಿ, ಆಮೇಲೆ ನಾಲ್ಕಕ್ಕೆ ಹೋಗೋಣ. ದೈವ ಜ್ಞಾನಕ್ಕೆ ವಿರುದ್ಧ ತಲೆ ಎತ್ತುವ ದುರ್ಗಗಳನ್ನ ಧ್ವಂಸ ಮಾಡಬಲ್ಲೆವು. ಯಾವ ದುರ್ಗ, ಯಾವ ಕೋಟೆ? ದೇವರ ಜ್ಞಾನಕ್ಕೆ ವಿರುದ್ಧವಾಗಿ ತಲೆ ಎತ್ತುವ ದುರ್ಗಗಳನ್ನ ಎಲ್ಲಿ ಬರುತ್ತೆ? ಆಲೋಚನೆಗಳಲ್ಲಿ. ಆ ಅದು ಅದು ಹೇಗೆ ಸಾಧ್ಯ, ಇದು ಹೇಗೆ ಸಾಧ್ಯ, ಎಲ್ಲಿದ್ದಾರೆ ಪವಿತ್ರಾತ್ಮರು? ಓ, ಪೆಂಟಕೋಸ್ಟ್ ಡೇ ಅದು ಪ್ರೇಷಿತರ ಮೇಲೆ ಇಳಿದು ಬಂದದ್ದಷ್ಟೇ, ನಮ್ಮಲ್ಲೇನೋ ಅದು ಕಾರ್ಯ ಮಾಡೋದಿಲ್ಲ. ಹೀಗೆ ಓಕೆ, ದೇವ ದೈವ ಜ್ಞಾನಕ್ಕೆ ವಿರುದ್ಧವಾಗಿ ತಲೆ ಎತ್ತುವ ಎಲ್ಲ ದುರ್ಗಗಳನ್ನ ಧ್ವಂಸ ಮಾಡಬಲ್ಲೆವು. ಮಾನವನ ಪ್ರತಿಯೊಂದು ಆಲೋಚನೆಗಳನ್ನ ಬಂಧಿಸಬಲ್ಲೆವು. Praise the Lord, hallelujah. ಅದ್ಭುತಕರವಾದ ವಚನ. ಪವಿತ್ರಾತ್ಮರಿಗೆ ಸ್ತೋತ್ರ ಮಾಡೋಣ. ಮಾನವನ ಪ್ರತಿಯೊಂದು ಆಲೋಚನೆಗಳು ದೇವರ ಚಿತ್ತಕ್ಕೆ, ದೈವ ಜ್ಞಾನಕ್ಕೆ ವಿರುದ್ಧವಾಗಿ ನಮ್ಮ ಮನಸ್ಸಿನಲ್ಲಿ ಕಾರ್ಯ ಮಾಡಿ ನಮ್ಮನ್ನ ಬಂಧಿಸಿಟ್ಟಿರುವ ಕೋಟೆಗಳು, ಕೊತ್ತಲುಗಳು, ದುರ್ಗಗಳನ್ನ ಈ ದಿನ ನಾವು ಪವಿತ್ರಾತ್ಮರ ಸ್ತುತಿಯ ಮೂಲಕ ನಾಶ ಮಾಡೋಣ, ನಾಶ ಮಾಡೋಣ. ಪವಿತ್ರಾತ್ಮರ ಬರುವಿಕೆಗೆ, ಪವಿತ್ರಾತ್ಮರ ಅಭಿಷೇಕಕ್ಕೆ ಮತ್ತೊಂದಾವರ್ತಿ ಸಿದ್ಧರಾಗೋಣ. ನಾಲ್ಕನೇ ವಾಕ್ಯ ನೋಡೋಣ. ನಾವು ಬಳಸುವ ಆಯುಧಗಳು ಮಾನವ ನಿರ್ಮಿತವಾದುದಲ್ಲ, ದೇವರ ಶಕ್ತಿಯಿಂದ ಕೂಡಿದವು. ಆ ಜೆರಿಕೋ ಕೋಟೆಯನ್ನು ಕೆಡವಿ ಹಾಕಲು ಇಸ್ರಾಯೇಲರು ಯಾವ ಆಯುಧ ಬಳಸಿದರು? ಎ ಕೆ ಫಾರ್ಟಿ ಸೆವೆನ್ ಏನು ಕತ್ತಿ, ಕಟಾರಿ, ಖಡ್ಗ? ಇಲ್ಲ, ಅವರು ಬಳಸಿದ್ದಾದರೂ ಏನು? ವಿಶ್ವಾಸ. ಎರಡೂ ಕರವನೆತ್ತಿ ದೇವರನ್ನ ಸ್ತುತಿಸಿ ಮಹಿಮೆ ಪಡಿಸಿದರು. ದೇವರ ಶಕ್ತಿ ಇಳಿದು ಬರಲಿ. ದೇವರ ಶಕ್ತಿಯಿಂದ ಎಲ್ಲವೂ ಸಾಧ್ಯ. ಸ್ವರ್ಗದ ಶಕ್ತಿ ಇಳಿದು ಬರಬೇಕಾಗಿದೆ. ಇವತ್ತು ಅದೇ ಸ್ವರ್ಗದ ಶಕ್ತಿ ನಮ್ಮ ಮೇಲೆ ಮತ್ತೊಂದು ಆವರ್ತಿ ಇಳಿದು ಬರುವಾಗ ನಮ್ಮ ಮನಸ್ಸಿನಲ್ಲಿ ಕಟ್ಟಿ ಹಾಕಿರುವ ದೇವರ ಜ್ಞಾನಕ್ಕೆ, ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಎದ್ದಿರುವ ಎಲ್ಲ ಕೋಟೆಗಳು, ಕೊತ್ತಲುಗಳು, ದುರ್ಗಗಳು ಧ್ವಂಸವಾಗಲಿ, ಆಲೋಚನೆಗಳು ಬಂಧಿಸಲ್ಪಡಲಿ. Praise the Lord. Okay, ನಾವು ಬಳಸುವ ಆಯುಧಗಳು ಮಾನವ ನಿರ್ಮಿತವಾದುದಲ್ಲ, ದೇವರ ಶಕ್ತಿಯಿಂದ ಕೂಡಿದವು. ಕೋಟೆ ಕೊತ್ತಲಗಳನ್ನ ಕೆಡವಬಲ್ಲದು. ಅವುಗಳಿಂದ ನಾವು ಎಲ್ಲ ಕುತರ್ಕಗಳನ್ನು ನಿರ್ಮೂಲ ಮಾಡಬಲ್ಲೆವು. ಎಲ್ಲ ಕುತರ್ಕ, ತರ್ಕ, ತರ್ಕ, ವಾದ ವಿವಾದ, ಪ್ರತಿಭಟನೆ, ಆ ಎಂತೆಂಥದ್ದು ವಾದ ವಿವಾದಗಳು, ಅನಾವಶ್ಯಕವಾದ ಕುತರ್ಕಗಳು, ಅದು ನಮಗೆ ಸಲ್ಲದು. ಪವಿತ್ರಾತ್ಮರು ಬಂದಾಗ ಸಮಗ್ರ ಸತ್ಯ ಜ್ಞಾನದಲ್ಲಿ ನಮ್ಮನ್ನ ಮುನ್ನಡೆಸುವವರಾಗಿದ್ದಾರೆ. ಆದ ಕಾರಣ ಇದು ಮೊದಲನೆಯ ದಿನ ಪವಿತ್ರಾತ್ಮರ ಅಭಿಷೇಕ ನಮ್ಮಲ್ಲಿ ಉಜ್ಜೀವನಗೊಳ್ಳಲು, ನಮ್ಮೊಳಗಿರುವ ಪವಿತ್ರಾತ್ಮರ ವರದಾನಗಳು ಪುನಃ ಪ್ರಜ್ವಲಿಸುವಂತೆ ಮಾಡಲು ಮೊದಲ ಶುದ್ಧೀಕರಣ, ಮೊದಲ ಬಿಡುಗಡೆ ನಮ್ಮ ಮನಸ್ಸಿನ ಆಲೋಚನೆಗಳಲ್ಲಿ, ನಮ್ಮ ಹೃದಯದಲ್ಲಿ ನಾವಾಗಿ ಕಟ್ಟಿಕೊಂಡಿರುವ ಕೋಟೆ ಕೊತ್ತಲುಗಳು, ದೈವ ಜ್ಞಾನಕ್ಕೆ ವಿರುದ್ಧವಾಗಿರುವ ಅವಿಶ್ವಾಸ ಅಲ್ವಾ, ನಂಬಕ್ಕೆ ಆಗದೇ ಇರುವಂತಹ ಅವಿಶ್ವಾಸ ಸೈತಾನ ಕೊಡುವಂಥದ್ದು, ಪ್ರಪಂಚದ ಜ್ಞಾನ, ಇದು ಹೇಗೆ ಸಾಧ್ಯ? ಅವಿಶ್ವಾಸ.
ಇವೆಲ್ಲ ದೇವರ ಜ್ಞಾನಕ್ಕೆ ವಿರುದ್ಧವಾಗಿ ನಿಲ್ಲುವಂಥದ್ದು. ಭಯ, ನಿರಾಸೆ, ಜಿಗುಪ್ಸೆ, ದಾಹ ಇಲ್ಲ, ಹಸಿವೆನೇ ಇಲ್ಲ. ಹಸಿವೆ ಆಗದಿದ್ದರೆ ಅವರು ರೋಗಿಗಳಾಗಬೇಕಷ್ಟೇ. ದಾಹ ಇಲ್ಲ, ಯಾವುದರಲ್ಲಿ ಹಸಿವೆ ಇಲ್ಲ? ದೇವರ ವಾಕ್ಯದಲ್ಲಿ ಹಸಿವೆ ಇಲ್ಲ, ಪವಿತ್ರಾತ್ಮರ ಜೀವಜಲ ಕುಡಿಯಲು ದಾಹ ಇಲ್ಲ. ಅಂದರೆ ಅವರು ಈಗಾಗಲೇ ಸತ್ತಿದ್ದಾರೆ ಅನ್ಬೋದು. ಪ್ರಾಪಂಚಿಕವಾದ ಕೆಲಸ ಕಾರ್ಯಗಳಲ್ಲಿ, ಪ್ರಾಪಂಚಿಕವಾದ ವಿಷಯಗಳಲ್ಲಿ ತಲ್ಲೀನವಾಗಿರುವ ಮನಸ್ಸು. ರೋಮನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ವಚನ ಐದರ ಮೇಲ್ಪಟ್ಟು ನಾವು ನೋಡ್ತೇವೆ, ಭೂ ಸಂಬಂಧವಾದ ವಿಷಯಗಳಲ್ಲೇ ಮಗ್ನವಾಗಿರುವ ಮನಸ್ಸು, ಆ ಶರೀರ ದೇವರಿಗೆ ಶತ್ರು, ಅದರ ಪರಿಣಾಮ ನಾಶನ. ಬದಲಿಗೆ ನಿಮ್ಮ ಮನಸ್ಸು ಪವಿತ್ರ ಆತ್ಮರಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಗ್ನವಾಗಿದ್ದರೆ ಅದರ ರಿಸಲ್ಟ್ ಶಾಂತಿ, ಸಮಾಧಾನ, ಸಜ್ಜೀವ ಜೀವ, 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 ಪೂರ್ಣ ಜೀವ. ಅದಕ್ಕಾಗಿ ಪವಿತ್ರಾತ್ಮರಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ತಲ್ಲೀನರಾಗಿರಿ ಎಂಬುದಾಗಿ ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಈ ಸಮಯದಲ್ಲಿ ನಮ್ಮ ನಮ್ಮನ್ನು ಕಾಡುತ್ತಿರುವ ಎಲ್ಲಾ ವಿಧವಾದ ನಮ್ಮನ್ನು ಕಾಡುತ್ತಿರುವ ಎಲ್ಲಾ ವಿಧವಾದ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಸಮಯದಲ್ಲಿ ನಾವು ಕೇಳಿದಂಥ ವಾಕ್ಯ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ, ಬಾಯಾರಿದವನು ನನ್ನ ಬಳಿಗೆ ಬರಲಿ, ಅವನಿಗೆ ಜೀವ ಜಲವನ್ನು ಯಥೇಚ್ಛವಾಗಿ ಅನುಗ್ರಹಿಸುತ್ತೇನೆ ಎಂದು ವಾಗ್ದಾನ ಮಾಡಿರುವ ಪ್ರಭುವೇ, ಈ ಮುಂಜಾನೆ ವೇಳೆ ನಿಮ್ಮ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ದಾಹದಿಂದ ಕಾದಿದ್ದೇವೆ. ಈ ದಿನ ನಾವು ಕೇಳಿದ ವಚನ, ದೇವರಿಂದ ಕಳುಹಿಸಲ್ಪಟ್ಟ ಪವಿತ್ರಾತ್ಮ ಭರಿತವಾದ ವಾಕ್ಯ, ಜೆರಿಕೋ ಕೋಟೆ ಕೆಡವಿ ಹಾಕಲ್ಪಡುವುದು, ಹಾಲು ಜೇನು ಹರಿಯುವ ವಾಗ್ದತ್ತ ನಾಡನ್ನು ಅವರು ವಶಪಡಿಸಿಕೊಳ್ಳುವರು. ಹೌದು ಯೇಸುವೆ, ದೇವರ ವಾಗ್ದತ್ತ ಪವಿತ್ರಾತ್ಮರ ಅಭಿಷೇಕ ಪವಿತ್ರಾತ್ಮರಿಗೆ ತಡೆಯಾಗಿ ನಮ್ಮ ಮನಸ್ಸಿನಲ್ಲಿ, ನಮ್ಮ ಆಲೋಚನೆಗಳಲ್ಲಿ ಕಟ್ಟಿಹಾಕಿರುವ ಎಲ್ಲ ದುರ್ಗಗಳು, ಕೋಟೆಗಳು, ದೈವ ಜ್ಞಾನಕ್ಕೆ ವಿರುದ್ಧವಾಗಿರುವ ಆಲೋಚನೆಗಳು ಯೇಸುವಿನ ನಾಮದಲ್ಲಿ ಬಂಧಿಸಲ್ಪಡಲಿ. ಜೆರಿಕೋ ಕೋಟೆ ಕೆಡವಿ ಹಾಕಲ್ಪಟ್ಟ ರೀತಿಯಲ್ಲಿ ಯೇಸು ನಾಮದಲ್ಲಿ ಅವು ಕೆಡವಿ ಹಾಕಲ್ಪಡಲಿ. ಪವಿತ್ರಾತ್ಮರು ನಮ್ಮ ಹೃನ್ಮನಗಳನ್ನ ವಶಪಡಿಸಿಕೊಳ್ಳಲಿ. ಪವಿತ್ರಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ಭೌತಿಕ ಮನುಷ್ಯನಿಗೆ ಇದೆಲ್ಲ ಹುಚ್ಚುತನ, ಪವಿತ್ರಾತ್ಮರ ವರಗಳನ್ನ ನಿರಾಕರಿಸುತ್ತಾನೆ. ಆಧ್ಯಾತ್ಮಿಕ ಮನುಷ್ಯ ಅವೆಲ್ಲವನ್ನು ಪವಿತ್ರಾತ್ಮರ ಕೃಪೆಯಿಂದ ಕಲಿತುಕೊಳ್ಳುತ್ತಾನೆ, ಅದರಲ್ಲಿ ಬೆಳೆಯುತ್ತಾನೆ. ಆಧ್ಯಾತ್ಮಿಕ ಮನುಷ್ಯನಾಗಿ ಮಾರ್ಪಟ್ಟು ಯೇಸುವಿನ ರೂಪದಲ್ಲಿ ಅವನು ಸೃಷ್ಟಿ ಆ ಸೃಷ್ಟಿಕರ್ತನ ಹೋಲಿಕೆಯ ಮೇರೆಗೆ ಅವನು ರೂಪಾಂತರಗೊಳ್ಳುತ್ತಾನೆ. ಓ ಪರಿಶುದ್ಧಾತ್ಮರೇ, ನಮ್ಮ ಹೃನ್ಮನಗಳನ್ನ ಪರಿಶೋಧಿಸುವ ಆತ್ಮರೇ, ನಮ್ಮ ಹೃನ್ಮನಗಳನ್ನ ಪರಿಶೋಧಿಸಿ ಅದರಲ್ಲಿರುವ ಎಲ್ಲ ಕಳೆಗಳು, ದೇವರ ಜ್ಞಾನಕ್ಕೆ ವಿರುದ್ಧವಾಗಿರುವ ಅವಿಶ್ವಾಸ, ಭಯ, ನಿರಾಸೆ, ಜಿಗುಪ್ಸೆ ಇವೆಲ್ಲವೂ ಬೇರು ಸಹಿತ ಕಿತ್ತು ಹಾಕಲ್ಪಡಲಿ. ಈ ದಿನವಿಡೀ ನಾವು ಈ ವಚನವನ್ನ ಧ್ಯಾನಿಸುತ್ತಾ ದೇವರ ಜ್ಞಾನ, ಪವಿತ್ರಾತ್ಮರ ಜ್ಞಾನ ನಮ್ಮಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ಪವಿತ್ರಾತ್ಮರ ಅಭಿಷೇಕ ನಮ್ಮ ಹೃನ್ಮನಗಳಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. Hallelujah, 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 hallelujah.
Hallelujah, hallelujah. ಒಂದು ಕ್ಷಣ ಕಾಲ ನನ್ನೊಟ್ಟಿಗೆ ಸೇರಿ ಸ್ತುತಿಸೋಣ. ಯಾಕಂದ್ರೆ ಅವರು ಜೆರಿಕೋ ಗೋಡೆ ಬೀಳುವಾಗ ಏನ್ ಮಾಡಿದ್ರು? ಸ್ತುತಿ ಮಾಡಿದ್ರು, ಆರ್ಭಟಿಸಿದರು, ಅದು ಬಿದ್ದು ಹೋಯ್ತು. ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ, ನಾವೆಲ್ಲರೂ ಒಟ್ಟಾಗಿ ಸೇರಿ ಸ್ತುತಿ ಮಾಡಿ ಆ ಆ ವಾಕ್ಯ ನಮ್ಮಲ್ಲಿ ಪರಿಪೂರ್ಣವಾಗಿ ಕ್ರಿಯೆ ಮಾಡಲಿ. ಆಮೇನ್. ಆರಾಧನೆಯಲ್ಲಿ ಬಿಚ್ಚದಂತ ಬಂಧನವಿಲ್ಲ, ಸ್ತುತಿಯಲ್ಲಿ ಬೀಳದಂತ ಕೋಟೆ ಇಲ್ಲ, ಪ್ರಾರ್ಥನೆಯಲ್ಲಿ ಆಗದಂತ ಕಾರ್ಯವಿಲ್ಲ, ನಾ ನಂಬಿದರೆ ನಡೆಯದ ಅದ್ಭುತವಿಲ್ಲ. ಬೇಡಿದರೆ ದೊರೆಯುವುದು, ಹುಡುಕಿದರೆ ಸಿಕ್ಕುವುದು, ತಟ್ಟಿದರೆ ತೆರೆಯುವುದು ಮುಚ್ಚಲ್ಪಟ್ಟ ಬಾಗಿಲು. ಅಬ್ರಹಾಮನು ದೇವರಲ್ಲಿ ನಂಬಿಕೆ ಇಟ್ಟಾಗ ಪಾರಂಪರ್ಯ ಬಂಧನವೆಲ್ಲ ಮುರಿದೋಯ್ತು. ಅಬ್ರಹಾಮನು ದೇವರಲ್ಲಿ ನಂಬಿಕೆ ಇಟ್ಟಾಗ ಪಾರಂಪರ್ಯ ಬಂಧನವೆಲ್ಲ ಮುರಿದೋಯ್ತು. ಇಸ್ರಾಯೇಲ್ ಮಕ್ಕಳು ಆರ್ಭಟಿಸಿ ಆರಾಧಿಸುವಾಗ ಜೆರಿಕೋ ಕೋಟೆ ಮುರಿದು ಬಿತ್ತು. ಇಸ್ರಾಯೇಲ್ ಮಕ್ಕಳು ಆರ್ಭಟಿಸಿ ಆರಾಧಿಸುವಾಗ ಜೆರಿಕೋ ಕೋಟೆ ಮುರಿದು ಬಿತ್ತು. ಬೇಡಿದರೆ ದೊರೆಯುವುದು, ಹುಡುಕಿದರೆ ಸಿಕ್ಕುವುದು, ತಟ್ಟಿದರೆ ತೆರೆಯುವುದು ಮುಚ್ಚಲ್ಪಟ್ಟ ಬಾಗಿಲು. Hallelujah, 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 hallelujah. Shri hallelujah, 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 hallelujah. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. God bless you.